ನಾನು ಕೋಲಾರ ಜಿಲ್ಲೆಯಲ್ಲಿ ನೈನ್ಟೀನ್ ಫಿಫ್ಟಿ ಟು ಎಲೆಕ್ಷನ್ ಸ್ಟಾರ್ಟ್ ಆಗಿದ್ದು ಆವತ್ತಿಂದ ಇವತ್ತರೆಗೂ ನಮ್ಮ ಕೋಲಾರ ಜಿಲ್ಲೆಗೆ ರೈಟ್ ಕಮ್ಯುನಿಟಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಅವಾಗ ಇಲ್ವೇನೋ ಯಾರಾದ್ರೂ ಶಕ್ತಿವಂತ ನಾಯಕರು ಇಲ್ವೇನೋ ಇವತ್ತು ಶಕ್ತಿವಂತ ನಾಯಕರು ನಮ್ಮ ಜಿಲ್ಲೆನಲ್ಲಿ ಇದ್ದಾರೆ ಅವರಿಗೆ ರೈಟ್ ಕಮ್ಯುನಿಟಿಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಹೈಕಮಾಂಡ್ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲಾ ಜಿಲ್ಲಾ ಕಾಂಗ್ರೆಸ್ ಎಲ್ಲರನ್ನು ನಾನು ಕೇಳ್ಕೊಳ್ತೀನಿ ನಮ್ಮ ರಾಜ್ಯಾಧ್ಯಕ್ಷರು ಸಿದ್ದರಾಮಣ್ಣ ಅವ್ರನ್ನ ಕೇಳ್ಕೊಂಡಿದ್ದೀನಿ ಒಂದ್ಸಲಿ ಇಲ್ಲದೆ ಹತ್ತು ಸಲಿನೂ ಹೇಳಿದ್ದೀನಿ ನಾನು ಅವರಿಗೆ ಖಂಡಿತವಾಗ್ಲು ರೈಟ್ ಕಮ್ಯುನಿಟಿಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ ನಾವು ಇವತ್ತು ನಮ್ಮ ವಾದ ಇಟ್ಟಿದೀವಿ ಖಂಡಿತವಾಗ್ಲೂ ಆಗುತ್ತೆ ಅಂತ ನಂಬಿಕೆ ಇದೆ ಏನಕ್ಕೆ ಗೊಂದಲ ಉಂಟಾಗಿದೆ ತಪ್ಪ ನಾವು ಹೇಳೋದು ತಪ್ಪ ನೀವೇ ಹೇಳಿ ನಾನು ಹೇಳಿರೋದು ತಪ್ಪ ಯಾಕೆ ರೈಟ್ ಕಮ್ಯುನಿಟಿ ಕೊಡಬಾರ್ದಾ ಸ್ವಾತಂತ್ರ್ಯ ಬಂದಾಗಿಂದ ಇವತ್ತವರೆಗೂ ಈ ಪಾರ್ಲಿಮೆಂಟ್ ಗೆ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿಲ್ಲ ಇವತ್ತು ಕೊಡಿ ಅಂತ ಕೇಳೋದು ತಪ್ಪ ತಪ್ಪಂದ್ರೆ ಹೇಳಿ ತಪ್ಪಂದ್ರೆ ಇನ್ಮೇಲೆ ಮಾತಾಡೋದಿಲ್ಲ ನಾವು ನಾನು ಅವ್ರು ಕೊಡಿ ಅಂತ ಕೇಳ್ತಾ ಇದ್ದೀನಿ ಕೊಡಿ ಅಂತ ಕೇಳ್ತಾ ಇದ್ದೀನಿ ಇವತ್ತೇನಾದರೂ ಕೋಲಾರ ಜಿಲ್ಲೆಯಲ್ಲಿ ಒಂದು ರೈಟ್ ಕಮ್ಯುನಿಟಿಗೆ ಎಮ್ ಎಲ್ ಎ ಮಾಡಿ ಮಂತ್ರಿ ಮಾಡಿದ್ರು ಅಂದ್ರೆ ನನ್ನ ಶಕ್ತಿ ಅದು ನನ್ನ ಶಕ್ತಿ ಅದು ಯಾರೋ ನಾಗೇಶ್ ಅವ್ರನ್ನ ಮಾಡಿದ್ದು ನನ್ನ ಶಕ್ತಿ ಅದು ಇವತ್ತು ಎಂ ಪಿ ಅವರು ಎಂ ಪಿ ಅವರು ಒಂದ್ ನಿಮಿಷ ಎಂ ಪಿ ಮುನಿಸ್ವಾಮಿ ಅವರು ಅವ್ರಿಗೆ ಟಿಕೆಟ್ ಕೊಡಿಸಿ ಅವ್ರ ಇತ್ತು ಅವ್ರನ್ನ ಬೆನ್ನಿಗೆ ಕಟ್ಕೊಂಡು ನಾನು ಅನ್ನ ಓಡಾಡಿ ಅವತ್ತು ಕೆಲಸ ಮಾಡಿ ಅವ್ರನ್ನ ಒಂದು ರೈಟ್ ಕಮ್ಯುನಿಟಿ ಅವ್ರನ್ನ ಗೆಲ್ಸಿದೀವಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಅವಕಾಶ ಕೇಳುತ್ತಪ್ಪ ಅದು ನೀವೇ ಹೇಳಿ ನಾನು ಇರೋದನ್ನ ಹೇಳ್ತೀನಿ ಯಾರು ದೊಡ್ಡವ್ರಿಲ್ಲ ನಾನು ಏನು ಇಲ್ಲ ಇರೋದನ್ನ ಮಾತಾಡ್ತೀನಿ ಕನ್ಸಿಡರಬಲ್ ಆರ್ ರಿಜೆಕ್ಟಬಲ್ ನಿಮ್ಗೆ ಸಂಬಂಧಪಟ್ಟಿತ್ತು ಅಷ್ಟೇ ನೀವು ಕನ್ಸಿಡರ್ ಮಾಡಿ ರಿಜೆಕ್ಟ್ ಮಾಡಿ ಮಾಡಿಲ್ಲ ಅಂದ್ರೆ ಪಕ್ಷಕ್ಕೆ ಕೆಲಸ ಮಾಡ್ತೀನಿ ಅಷ್ಟೇ ಪಕ್ಷಕ್ಕೆ ಕೆಲಸ ಮಾಡಿ ಕನ್ಸಿಡರ್ ಮಾಡಿಲ್ಲ ಅಂದ್ರೆ ಪಕ್ಷಕ್ಕೆ ಕೆಲಸ ಮಾಡ್ತೀನಿ ಹ ನೋಡಿ ಇವಾಗ ಕೃಷ್ಣನ್ ಅವರು ಬಂದಿದ್ದಾರೆ ಹಿರಿಯರು ದೊಡ್ಡವರು ನಮ್ಮ ಮಾರ್ಗದರ್ಶಕರು ನಾನು ಹೇಳಿರೋದ್ರಲ್ಲಿ ತಪ್ಪಿದ್ರೆ ಅವ್ರು ಹೇಳಿ ಏನಣ್ಣ ಇವಾಗ ಅವರು ನೀವು ರೈಟ್ ಕಮ್ಯುನಿಟಿಗೆ ಕ್ಯಾಂಡಿಡೇಟ್ ಅಂತ ಹೇಳಿದ್ದೀರಾ ಕೊಡ್ಬೇಕು ಅಂತ ಆದ್ರಿಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಹಂಗಾದ್ರೆ ನಾನು ಮಾಡಿತ್ತಪ್ಪ ಏನ್ ಗೊಂದಲ ಮಾಡಿದ್ದೀನಿ ನಾನು ವಿಧಿಯಿಂದ ಅವರು ಅಪಾರ್ತ ಮಾಡ್ಕೊಂಡು ಮಾತಾಡ್ತೀನಿ ಅಷ್ಟೇ ಬೇಕಾಗಿಲ್ಲ ಆಗ್ತಾರೆ ಹೇಳ್ತೀವಿ ಸಂದರ್ಭ ಬರುತ್ತೆ ಸ್ವಾತಂತ್ರ್ಯ ಬಂದಾಗಿಂದ ಕೊಟ್ಟಿಲ್ಲಪ್ಪ ರೈಟ್ ಕಮಿನ ಇವತ್ತು ಕೇಳಿದೀವಿ ಇಲ್ಲ ಈ ಡಿಸ್ಟರ್ಬೆನ್ಸ್ ಆಗಲ್ಲ ಈ ಸರಿ ಈ ಸಲ ಹಂಡ್ರೆಡ್ ಪರ್ಸೆಂಟ್ ಡಿಸ್ಟರ್ಬೆನ್ಸ್ ಆಗಲ್ಲ ಎಲ್ಲ ಒಳ್ಳೇದಾಗುತ್ತೆ ಇದೇ ಜಾಗದಲ್ಲಿ ಇದೇ ಜಾಗದಲ್ಲಿ ಇವತ್ತು ಎಲ್ಲಿ ಕೂತಿದೀವೋ ಇಲ್ಲೇ ನಾನು ಅನಿಲ ಅವ್ರು ಕುತ್ಕೊಂಡು ನೀವ್ ಅವತ್ತು ಕ್ವಶನ್ ನೀವ್ ಹೇಳಿದ್ರಿ ಏನಂತ ಹೇಳಿದ್ರೆ ಏನ್ ಸರ್ ಒಂದೊಂದ್ಸಲಿ ಒಬ್ಬೊಬ್ಬನ್ ಕರ್ಕೊಂಡ್ ಬರ್ತೀರಾ ಅಂದ್ರು ಅವ್ರು ಒಂದ್ಸಲಿ ಎಂ ಪಿ ಅವ್ರು ಕರ್ಕೊಂಡ್ಬಂದೆ ಒಂದ್ಸಲಿ ನಾನ್ ಎಂ ಎಲ್ ಎ ಬಂದೆ ಒಂದ್ಸಲಿ ಎಂ ಪಿ ಅವ್ನ್ ಬಂದೆ ಆಮೇಲೆ ಅನಿಲ ಅವ್ನ್ ಕರ್ಕೊಂಡ್ ಬಂದೆ ಆಮೇಲೆ ಇನ್ನೊಂದ್ ಎಂ ಪಿ ನ ಕರ್ಕೊಂಡ್ ಬಂದೆ ಯಾರೋ ಮುನಿಸ್ವಾಮಿ ಅವ್ರನ್ನ ಕರ್ಕೊಂಡ್ ಬಂದೆ ಅಂತ ಹೇಳ್ರಿ ಅವತ್ ಇದೇ ಜಾಗದಲ್ಲಿ ಹೇಳಿದ್ದೆ ಆ ದೇವ್ರ ಆಶೀರ್ವಾದ ಇದ್ರೆ ಈ ಜಿಲ್ಲೆನಲ್ಲೋ ಈ ಪಕ್ಕ ಜಿಲ್ಲೆಯಲ್ಲೋ ಎಲ್ಲಾದ್ರೂ ಒಂದ್ ಜಾಗದಲ್ಲಿ ನಾನು ಶಾಸಕನಾಗಿ ಮುಂದಿನ ಜಾತ್ರೆಗೆ ಬರ್ತೀನಿ ಅಂತ ಹೇಳಿದ್ದೆ ಖಂಡಿತವಾಗ್ಲು ಶಾಸಕನಾಗಿ ಅವತ್ತು ಹೇಳ್ದಂಗೆ ಆ ದೇವ್ರ ಆಶೀರ್ವಾದ ಮಾಡಿಸಿ ಇವತ್ತು ಶಾಸಕನಾಗಿ ಈ ಜಾಗಕ್ಕೆ ಬಂದಿದ್ದೀನಿ ಆ ದೇವ್ರಿಗೆ ಯಾವತ್ತು ಋಣಿಯಾಗಿರ್ತೀನಿ ಈ ಜನಕ್ಕೂ ಋಣಿಯಾಗಿರ್ತೀನಿ ಈ ವರ್ಷ ಅಂದ್ರೆ ನಮ್ಮ ಆದಿನಾರಾಯಣ ಅವ್ರನ್ನ ಕರ್ಕೊಂಡ್ ಬಂದಿದ್ದೀನಿ ಆದಿನಾರಾಯಣ ಅವ್ರು ಬಂದಿದ್ದಾರೆ ಇವತ್ತು ಮುಲ್ಬಾಗ್ಲಲ್ಲಿ ಡಿಫೀಟ್ ಆಗಿದ್ದಾರೆ ಹದಿನೈದು ದಿವಸ ಟೈಮ್ ಇತ್ತು ಪಾಪ ಅವ್ರಿಗೆ ಆಗ್ಲಿಲ್ಲ ಎಲೆಕ್ಷನ್ ಮಾಡೋದಕ್ಕೆ ಡಿಫೀಟ್ ಆಗಿದ್ದಾರೆ ಮುಂದಿನ ದಿನಗಳಲ್ಲಿ ಅವ್ರು ದೇವ್ರು ಒಳ್ಳೇದು ಮಾಡ್ತಾರೆ ನಾವೆಲ್ಲ ಅವ್ರ ಜೊತೆಗೆ ಇರ್ತೀವಿ ಇಲ್ಲ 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 ಲೋಕಸಭಾ ಚುನಾವಣೆ ಬಂದಿಲ್ಲ ಕನಕೊಂಬಂದಿಲ್ಲ ಸ್ಟಾರ್ಟ್ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಸ್ಟಾರ್ಟ್ ಮಾಡ್ತೀನಿ ಲೋಕಸಭಾ ಚುನಾವಣೆ ಎರಡು ಮೂರು ದಿವಸ ಅಷ್ಟೇ ಸ್ಟಾರ್ಟ್ ಮಾಡ್ತೀವಿ ಲೋಕಸಭಾ